ಹೋಗಿ ನಮಗೆ ಶಕ್ತಿಯನ್ನು ತುಂಬಿ ಹೋದರು. ನಿನ್ನೆ ಮೂರು ಸಾವಿರಕ್ಕೂ ಹೆಚ್ಚು ಮಾತೆಯರು ನಮ್ಮ ದುರ್ಗಾ ದೀಪೋತ್ಸವದಲ್ಲಿ ಭಾಗವಹಿಸಿ ನಮ್ಮನ್ನ ಶುಭ ಹಾರೈಸಿ ದೇವಿಯ ಕೃಪೆಗೂ ಪಾತ್ರರಾದರು. ಹಾಗೆಯೇ ಅನೇಕ ಗಣ್ಯಾತಿ ಗಣ್ಯರು ನಿನ್ನಿನ ವೇದಿಕೆಯಲ್ಲಿದ್ದರು, ನಮ್ಮನ್ನೆಲ್ಲ ಶುಭ ಹಾರೈಸಿದ್ರು. ಇವತ್ತು ಬೆಳಿಗ್ಗೆ ನಾವೆಲ್ಲ ಸಾಮಾಜಿಕ ಕಾರ್ಯಕ್ರಮದಲ್ಲಿ ತೋಡ್ಕೊಂಡ್ವಿ. ಬೆಳಿಗ್ಗೆ ನಿಮಗೆ ರಕ್ತದಾನ ಶಿಬಿರ ಮುನ್ನೂರಕ್ಕೂ ಹೆಚ್ಚು ಯೂನಿಟ್ಗಳು ರಕ್ತದಾನ ಹೋಗಿದೆ. ಇವತ್ತು ನಿಮಗೆ ಕಾಣ್ತಾ ಇದ್ದೀರಿ, ಇವತ್ತು ಹೊದಿಕೆಗಳನ್ನು ಕೊಡುವಂಥದ್ದು ಇರ್ಬೋದು, ಹಾಗೆ ಪುಸ್ತಕಗಳನ್ನು ಕೊಡುವಂಥದ್ದು ಇರ್ಬೋದು, ಕನ್ನಡಗಳನ್ನು ಉಚಿತವಾಗಿ ಕೊಡುವಂಥದ್ದು ಇರ್ಬೋದು, ಪುಸ್ತಕಗಳು ಕೊಡುವಂಥದ್ದು ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಅನ್ನ ಸಂತರ್ಪಣೆ ಬೆಳಗ್ಗೆ ನಡೀತದೆ. ಹಾಗೆ ಒಂದಿಷ್ಟು ರಾಜ್ಯ ಜಿಲ್ಲಾ ಮಟ್ಟದಲ್ಲಿ ಕರ್ನಾಟಕ ರಾಜ್ಯದ ಕಲೆಗಳನ್ನು ಉಳಿಸಬೇಕು, ಕಲೆಗಳನ್ನು ಉಳಿದ್ರೆ ನಮ್ಮ ಹಿಂದೂ ಸನಾತನ ಹಿಂದೂ ಧರ್ಮ ಉಳಿತದೆ ಅನ್ನೋ ವಿಚಾರವನ್ನ ನಮ್ಮ ಅಭಯ ಸೇವಾ ಫೌಂಡೇಶನ್ ಎಲ್ಲ ತಂಡದವರ ಒಂದು ನಿರ್ಧಾರದಂತೆ ಜಿಲ್ಲೆ ಜಿಲ್ಲೆಗೂ ಭೇಟಿ ಕೊಟ್ಟು ಕಲಾವಿದರನ್ನ ಗುರುತಿಸಿ ಇವತ್ತು ಒಂದೇ ವೇದಿಕೆಯಲ್ಲಿ ನಾವು ಅವರನ್ನ ತೋರಿಸಿದ್ದೀವಿ, ನಿಮಗೆ ಪರಿಚಯಿಸಿದ್ವಿ. ಎಲ್ಲರೂ ಆ ಕಲಾವಿದರ ಒಂದು ಕಲೆಗೆ ಬೆಂಬಲಿಸಿದ್ವಿ. ಒಂದು ವೇಳೆ ಅಭಯ ಸೇವಾ ಫೌಂಡೇಶನ್ ನಾವು ಇಪ್ಪತ್ತು ವರ್ಷಗಳ ಕೆಲಸ ಮಾಡಿದ್ರು. ಇವತ್ತು ಫೌಂಡೇಶನ್ ಒಂದು ಒಂದು ಸಂಘಟನಾ ರೂಪದಲ್ಲಿ ಒಂದು ಮುಂದೆ ಹೋಗ್ತಿರೋ ಉದ್ದೇಶ ಅಷ್ಟೇ. ನಾವು ಎಲ್ಲಿ ಕಟ್ಟ ಕಡೆ ವ್ಯಕ್ತಿಯನ್ನು ಗುರುತಿಸಬೇಕು, ಅಶಕ್ತರನ್ನು ಗುರುತಿಸಬೇಕು ಅನ್ನೋದೇ ಅಭಯ ಸೇವಾ ಫೌಂಡೇಶನ್ ಗುರಿ. ನಮ್ಮ ಶ್ಲೋಕ ಪೋಸ್ಟರ್ ನೋಡಿರ್ತೀರಿ, ಸ್ಲೋಗನ್ನಲ್ಲಿದೆ, ಬನ್ನಿ ಭರವಸೆಯ ನಾಳೆಗೆ. ಇವತ್ತು ಯಾರು ಕಷ್ಟದಲ್ಲಿದ್ದೀರಿ, ಯಾರು ನೊಂದಂತ ಜೀವ ಇದೆ, ನೀವು ಭರವಸೆಯನ್ನು ಕಳ್ಕೋಬೇಡಿ. ನಾಳೆ ನಿಮಗೆ ಉತ್ತಮ ದಿನ ಬರ್ತದೆ. ನೀವು ಯಾವುದೇ ನಿರ್ಧಾರವನ್ನು ತಗೊಳ್ಬೇಡಿ, ಯಾವುದೇ ಧರ್ಮಕ್ಕೆ ಹೋಗಬೇಡಿ. ನಮ್ಮ ಧರ್ಮ ಇವತ್ತು ನಮ್ಮನ್ನ ಕಾಪಾಡ್ತಾ ಇದೆ, ನಾವು ನಂಬಿದ ದೇವರು ನಮ್ಮನ್ನ ರಕ್ಷಣೆ ಮಾಡ್ತಾ ಇದೆ. ಮುಂದಿನ ದಿನದಲ್ಲಿ ನಿಮಗೆ ಉತ್ತಮ ದಿನ ಬರ್ತದೆ, ನಿಮ್ಮ ಕುಟುಂಬ ತುಂಬಾ ಯಶಸ್ವಿ ಆಗ್ತದೆ. ನೀವು ದುಡಿಯುವ ಕೈಗಳಿಗೆ ಶಕ್ತಿಯನ್ನು ಕೊಡಿ, ದುಡಿಯುವ ಕೈಗಳಿಗೆ ಕೆಲಸವನ್ನು ಕೊಡಿ. ಹಾಗೆಯೇ ನಮ್ಮಲ್ಲಿ ಇನ್ನೊಂದು ಶ್ಲೋಗನ್ ಇದೆ, ಸೇವೆಗೆ ನೂರು ಕರಗಳು. ನಾವೆಲ್ಲ ಸೇವೆ ಮಾಡಬೇಕಾದ್ರೆ ಒಬ್ಬರಿಂದ ಸಾಧ್ಯ ಇಲ್ಲ. ಸಾವಿರಾರು ಜನರು ಒಟ್ಟುಗೂಡಿ ಒಂದು ಸಾಮಾಜಿಕ ಇಂಥ ಕೆಲಸಗಳನ್ನು ಮಾಡಿದಾಗ ಜನರನ್ನ ನಾವು ತಲುಪಲಿಕ್ಕೆ ಸಾಧ್ಯ ಆಗ್ತದೆ. ಆ ಕೆಲಸವನ್ನ ನೀವು ಮಾಡಿ ತೋರಿಸ್ತಾನೆ ಇದ್ದೀರಿ. ನಿಮ್ಮೆಲ್ಲರಿಗೂ ಅಭಯ ಸೇವಾ ಫೌಂಡೇಶನ್ ಎಲ್ಲ ಸದಸ್ಯರಿಗೂ ನಾನು ಮತ್ತೊಮ್ಮೆ ಮನಪೂರ್ವಕವಾಗಿ ವಂದಿಸ್ತಾ ಇದ್ದೀನಿ. ನೀವೆಲ್ಲರ ಒಂದು ಪ್ರೀತಿ, ಹಾರೈಕೆ, ಆ ಸೇವೆ ಮಾಡುವಂತ ಒಂದು ಮನಸ್ಥಿತಿ ನಿಮ್ಮನ್ನು ನೋಡಿದಾಗ ನೀವೆಲ್ಲ ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಇನ್ನೊಂದಿಷ್ಟು ಜನರನ್ನು ಕರೆತನ್ನಿ. ನಾವೆಲ್ಲ ಒಟ್ಟಿಗೆ ಈ ಸಮಾಜವನ್ನ ಕಟ್ಟುವ ಕೆಲಸವನ್ನು ಮಾಡೋಣ. ಬರೇ ಸರ್ಕಾರವನ್ನು ನಾವು ನಂಬಿದ್ರೆ ಆಗಲ್ಲ, ನಮ್ಮ ಇಂಥ ಸಂಘಟನೆಗಳು, ನಮ್ಮ ಯುವ ತಂಡಗಳು, ನಾವು ಸಮಾಜದ ಇದ್ದಾಗ ಮಾತ್ರ ರಾಷ್ಟ್ರ ಬೆಳೀತದೆ. ನಾವೆಲ್ಲೋ ಒಂದ್ ಕಡೆ ಕೇಂದ್ರವನ್ನು ರಾಜ್ಯವನ್ನು ದೂರ್ತ ಕೂತ್ಕೊಂಡ್ರೆ ಆಗುದಿಲ್ಲ. ನಾವೆಲ್ಲ ಒಟ್ಟಾಗಿ ಸಮಾಜವನ್ನು ಕಟ್ಟಿದಾಗ ಈ ಸಮಾಜ ಒಳ್ಳೆ ಸ್ಥಿ- ದುಸ್ಥಿತಿಯಲ್ಲಿ ಇರ್ತದೆ ಅಂತ ಹೇಳ್ತಾ, ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕೆಲವೊಂದು ಯೋಜನೆಗಳನ್ನು ಹಾಕೊಂಡಿದ್ದೀವಿ ಬಂಧುಗಳೇ. ಅದಕ್ಕೆ ನಮ್ಮೆಲ್ಲ ವೇದಿಕೆ ಮೇಲಿರುವಂತಹ ಹಿರಿಯರು ನಮಗೆ ಸಹಾಯ ಬೇಕಾಗ್ತದೆ. ನಿಮ್ಮೆಲ್ಲರ ಶಕ್ತಿಯು ಬಹಳ ನಮಗೆ ಮುಖ್ಯ ಆಗುತ್ತದೆ. ನಾವು ಅಭಯ ಸೇವಾ ಫೌಂಡೇಶನ್ ಮುಖಾಂತರ ಯಾವುದೇ ಹಣವನ್ನು ಕ್ಯಾಶ್ ಹೋಗೋದಿಲ್ಲ ತಗೊಳ್ತೇನೆ. ಕ್ಯಾಶ್ಲೆಸ್ ಮುಖಾಂತರ ಒಂದಿಷ್ಟು ಬೆಂಗಳೂರು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಉದ್ಯಮಿಗಳನ್ನು ಗುರುತಿಸಿ ಈ ಏನು ಅಶಕ್ತಿದ್ದಾರೆ, ಏನು ಮುಂದಂತದಿದ್ದಾರೆ, ಯಾವುದು ಸಮಾಜದಲ್ಲಿ ವಂಚಿತರಾಗಿದ್ದಾರೆ ಅಂತವ್ರನ್ನ ಗುರುತಿಸಿ ಅವರಿಗೆ ಅವಶ್ಯಕತೆಗೆ ಅನುಸಾರವಾಗಿ ನಾವಿವತ್ತು ಅವರಿಗೆ ಆ ಸೌಲಭ್ಯವನ್ನು ಕೊಡುವಂತ ಕೆಲಸ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಯೋಜನೆಗಳನ್ನು ಹಾಕೊಂಡಿದ್ದೀವಿ. ಆ ಯೋಜನೆಗೆ ನಿಮ್ಮೆಲ್ಲರ ಸಹಕಾರವನ್ನು ಬೇಡುತ್ತಾ, ಇವತ್ತಿನ ದಿನದ ಪೂರ್ತಿ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರಿಗೂ ಬೆಂಬಲಿಸುವುದಕ್ಕೆ ನಿಮ್ಮೆಲ್ಲರಿಗೂ ಇನ್ನೊಂದ್ಸತಿ ವಂದಿಸ್ತದ. ಮುಂದಿನ ದಿನಗಳಲ್ಲಿ ನಿಮ್ಮ ಸಹಕಾರ ಇರಲಿ. ಸಮಾಜವನ್ನು ಕಟ್ಟುವ ಕೆಲಸದಲ್ಲಿ ಹಿರಿಯರನ್ನು ಒಟ್ಟಿಗೆ ತಗೊಂಡು, ಕಿರಿಯರು ನೀವು ನಮ್ಮ ಜೊತೆಯಲ್ಲಿ ಬಂದು ಹಿರಿಯರ ಮಾರ್ಗದರ್ಶನ ಮಾಡೋಣ ಅಂತ ಹೇಳ್ತಾ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.